ಕುಮಟಾ ತಾಲೂಕಿನ ದೀವಗಿಯ ಮಹಿಳೆಯೋರ್ವಳು ಕಾಣೆಯಾಗಿದ್ದು, ಈಕೆಯ ಬಗ್ಗೆ ಸುಳಿವು ದೊರೆತರೆ ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿ ನೀಡುವಂತೆ ಕುಮಟಾ ಪೊಲೀಸ್ ಠಾಣೆ ಪ್ರಕಟಣೆಯಲ್ಲಿ ತಿಳಿಸಿದೆ.
ಕುಮಟಾ ತಾಲೂಕಿನ ದೀವಗಿಯ ಹಿರಿಯ ಪ್ರಾಥಮಿಕ ಶಾಲೆ ಬಳಿಯ ನಿವಾಸಿಯಾದ ಅಕ್ಷತಾ ಮೋಹನ್ ಅಂಬಿಗ ಮೂವತ್ತು ವರ್ಷ ಕಾಣೆಯಾದ ಮಹಿಳೆ. ಈಕೆಯು ಸೆಪ್ಟೆಂಬರ್ ಹದಿನೇಳರ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಮಾರ್ಕೆಟ್ಗೆ ಹೋಗಿ ಬರುವುದಾಗಿ ಹೇಳಿ ಹೋದವಳು ವಾಪಸ್ ಬಂದಿಲ್ಲ. ಕುಟುಂಬಸ್ಥರು ಎಲ್ಲಾ ಕಡೆ ಹುಡುಕಾಡಿದರೂ ಪತ್ತೆಯಾಗದ ಕಾರಣ ಮಹಿಳೆಯ ಸಹೋದರ ನವೀನ್ ಅಂಬಿಗ್ ಕುಮಟಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ತಮ್ಮ ಅಕ್ಕನನ್ನು ಹುಡುಕಿಕೊಡುವಂತೆ ಮನವಿ ಮಾಡಿದ್ದಾರೆ. ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಕಾಣೆಯಾದ ಮಹಿಳೆಯ ಭಾವಚಿತ್ರ ಸಮೇತ ಪ್ರಕಟಣೆ ನೀಡಿದ್ದು, ಅಕ್ಷತಾ ಅಂಬಿಗ ಐದು ಅಡಿ ಎತ್ತರವಿದ್ದು ಹಸಿರು ಬಣ್ಣದ ಚೂಡಿದಾರ್ ಧರಿಸಿದ್ದಾಳೆ. ಬಿಕಾಂ ಪದವೀಧರೆಯಾಗಿದ್ದು ಕನ್ನಡ, ಇಂಗ್ಲಿಷ್, ಹಿಂದಿ ಮತ್ತು ಕೊಂಕಣಿ ಭಾಷೆಯನ್ನ ತಿಳಿದವಳಾಗಿದ್ದಾಳೆ. ಯಾರಿಗಾದರೂ ಈ ಮಹಿಳೆಯ ಬಗ್ಗೆ ಮಾಹಿತಿ ಲಭಿಸಿದಲ್ಲಿ ಹತ್ತಿರದ ಪೊಲೀಸ್ ಠಾಣೆ ಅಥವಾ ಕುಮಟಾ ಪೊಲೀಸ್ ಠಾಣೆ ನಂಬರ್ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಸೊನ್ನೆ ಐದು ಎರಡು ಏಳು ಎರಡು ಅಥವಾ ದೂರವಾಣಿ ಸಂಖ್ಯೆ ಜೀರೋ ಎಂಟು ಮೂರು ಎಂಟು ಆರು ಎರಡು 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 ಮೂರು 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 ಈ ನಂಬರ್ಗೆ ಮಾಹಿತಿ ನೀಡುವಂತೆ ತಿಳಿಸಲಾಗಿದೆ. Canara plus news, Kumta.